ಸಿಂಹಾಸನ ತೊರೆದು ಸಿಗ್ನಲ್ ಬಳಿ ನಿಂತ ರಾಜನ ಕತೆ ಇದು. ಇದು ಜಮಖಂಡಿ. ಉತ್ತರ ಕರ್ನಾಟಕದ ಇತಿಹಾಸದಲ್ಲಿ ಒಂದು ಹೆಸರು ಅಲ್ಲ, ಒಂದು ಅಧ್ಯಾಯ. ಈ ಜಮಖಂಡಿಯ ಪ್ರಮುಖ ಗುರುತು ಇಲ್ಲಿ ನಿಂತಿರುವ ಈ ಅರಮನೆ, ರಾಯಲ್ ಪ್ಯಾಲೇಸ್. ಈ ಅರಮನೆ ನಿರ್ಮಿಸಿದವರು ರಾಮಚಂದ್ರರಾವ್ ಅಪ್ಪ ಪಟ್ವರ್ಧನ್. ಬೆಳಗಾವಿ ಜೈಲಿನಿಂದ ಬಿಡುಗಡೆಯಾದ ನಂತರ ಹಳೆಯ ಅರಮನೆಯನ್ನು ತೊರೆದು ಹೊಸ ಅರಮನೆ ಕಟ್ಟುವ ನಿರ್ಧಾರ ಕೈಗೊಳ್ಳುತ್ತಾರೆ. ಈ ಹೊಸ ಅರಮನೆಯನ್ನು ಗುಡ್ಡಗಾಡು ಪ್ರದೇಶದಲ್ಲಿ ನಿರ್ಮಿಸಲಾಗುತ್ತದೆ. ಯುದ್ಧವಾದರೆ ಶತ್ರುಗಳ ಚಲನೆ ಮೊದಲೇ ತಿಳಿಯಬೇಕು, ಮರುದಾಳಿ ಮಾಡಲು ಸಮಯ ಸಿಗಬೇಕು ಎಂಬುದು ಇದರ ಉದ್ದೇಶ. ಈ ಅರಮನೆ ನಿರ್ಮಾಣಕ್ಕೆ ಒಟ್ಟು ಹತ್ತು ವರ್ಷಗಳೇ ಬೇಕಾಯಿತು. ಹದಿನೆಂಟುನೂರ ಅರವತ್ನಾಲ್ಕರಲ್ಲಿ ಸುಮಾರು ಮೂವತ್ತೆರಡು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಕಟ್ಟಡ ಪೂರ್ಣಗೊಂಡಿತು. ಇಂದು ಇದು ಸುಮಾರು ನೂರ ಐವತ್ತು ವರ್ಷಗಳ ಇತಿಹಾಸ ಹೊತ್ತು ನಿಂತಿದೆ. ಈ ಅರಮನೆಗೆ ಬಳಸಿದ ಕಲ್ಲುಗಳು ಯುರೋಪ್ನಿಂದ ತರಿಸಲ್ಪಟ್ಟಿವೆ ಎಂಬ ಅಭಿಪ್ರಾಯವೂ ಇದೆ. ಉತ್ತರ ಕರ್ನಾಟಕದಲ್ಲಿಯೇ ವಿದ್ಯುತ್ ಬೆಳಕು ಮೊದಲು ಹೊತ್ತಿದ್ದು ಕೂಡ ಈ ಅರಮನೆಗೆ ಮತ್ತು ಈ ಜಮಖಂಡಿ ಊರಿಗೆ ಎಂಬ ಹೆಗ್ಗಳಿಕೆ ಊರಿಗಿದೆ. ಪಕ್ಕದಲ್ಲೇ ನಿಂತ ಈ ಕಟ್ಟಡದ ಹೆಸರು ಮೋಹಿನಿ ಹಾಲ್. ಮೂಲ ಹೆಸರು ಅಭಿನವ ನಾಟ್ಯ ಸಮಾಜ ಮಂದಿರ. ಇದನ್ನು ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ಕಲಾಪ್ರೇಮಿಯಾಗಿದ್ದ ಕ್ಯಾಪ್ಟನ್ ಪರಶುರಾಮ್ ಬಾಹು ನಿರ್ಮಿಸಿದರು. ಅವರು ಸ್ವತಃ ನಟರಾಗಿದ್ದು ಹೊರನಾಡಿನಿಂದ ಬರುವ ಕಲಾವಿದರಿಗೆ ಅವಕಾಶ ಮತ್ತು ಗೌರವ ನೀಡಿದವರು. ಈ ಸಭಾಂಗಣದ ವಿಶೇಷತೆ ಎಂದರೆ ಯಾವುದೇ ಧ್ವನಿವರ್ಧಕವಿಲ್ಲದೆ ಮಾತನಾಡಿದ ಧ್ವನಿ ಇಡೀ ಕಟ್ಟಡವನ್ನೇ ತುಂಬುತ್ತಿತ್ತು. ನಾಟಕ, ನೃತ್ಯ, ಸಂಗೀತ ಇಲ್ಲಿ ಜೀವಂತವಾಗಿದ್ದವು. ಆದರೆ ಜಮಖಂಡಿಯ ಇತಿಹಾಸ ಕೇವಲ ಕಟ್ಟಡಗಳಲ್ಲಿ ಮಾತ್ರ ಇಲ್ಲ. ಈ ಸಂಸ್ಥಾನದ ಕೊನೆಯ ರಾಜ ಪಿ ಪಟವರ್ಧನ್ ಹತ್ತೊಂಬತ್ತು ನೂರ ನಲವತ್ತೆಂಟರ ಮಾರ್ಚ್ ಒಂಬತ್ತರಂದು ತಮ್ಮ ರಾಜ್ಯವನ್ನು ತ್ಯಜಿಸಿ ಯಾವುದೇ ವಸ್ತುಗಳನ್ನು ತೆಗೆದುಕೊಳ್ಳದೆ ಪುಣೆಗೆ ತೆರಳಿ ಸಾಮಾನ್ಯ ನಾಗರಿಕನಂತೆ ಟ್ರಾಫಿಕ್ ಮ್ಯಾನೇಜರ್ ಆಗಿ ಕೆಲಸ ಮಾಡಿದರು. ಇದು ಅಧಿಕಾರ ತ್ಯಾಗದ ಕತೆ. ವೈಭೋಗ ಬಿಟ್ಟು ಮೌಲ್ಯ ಆಯ್ದುಕೊಂಡ ನಿರ್ಧಾರ. ಇಂದು ಇಂತಹ ಇತಿಹಾಸದ ಅರಮನೆಗಳಲ್ಲಿ ಅನೈತಿಕ ಚಟುವಟಿಕೆಗಳು ನಡೆಯುತ್ತಿರುವುದು ನಮ್ಮ ಕಾಲದ ದೊಡ್ಡ ಪ್ರಶ್ನೆ. ಈ ಜಾಗ ನಾಶವಾಗಬೇಕಾದದ್ದಲ್ಲ, ಇದು ಸಂರಕ್ಷಣೆ ಆಗಬೇಕಾದ ಪರಂಪರೆ. ಸರಿಯಾದ ಕಾಳಜಿ ಸಿಕ್ಕರೆ ಇದು ಒಂದು ಅದ್ಭುತ ಪ್ರವಾಸ ಮಂದಿರವಾಗಬಹುದು. ಇತಿಹಾಸ ಉಳಿದರೆ ಮಾತ್ರ ಪರಂಪರೆ ಉಳಿಯುತ್ತದೆ.